ಶಬರಿಮಲೆ ತಂತ್ರಿ ಸ್ಥಾನಕ್ಕೆ ಕಂಠಾರರ್ ರಾಜೀವರವರು ರಾಜೀನಾಮೆಯನ್ನು ನೀಡಿದ್ದು, ಅವರ ಪುತ್ರ ಕಂಠಾರರ್ ಬ್ರಹ್ಮದತ್ತ ತಂತ್ರಿ ಈ ಸ್ಥಾನವನ್ನು ವಹಿಸುತ್ತಾರೆ. ಪ್ರಸ್ತುತ ತಂತ್ರಿಯಾಗಿರುವ ಕಂಠಾರರ್ ಮಹೇಶ್ವರ ಮೋಹನ್ ಅವರೊಂದಿಗೆ ತಂತ್ರಿ ಸ್ಥಾನಕ್ಕೆ ಬ್ರಹ್ಮದತ್ತ ಅವರು ಕೂಡ ಸೇರ್ಪಡೆಗೊಂಡಿದ್ದಾರೆ. ಆಗಸ್ಟ್ 16ರಂದು ಕಂಠಾರರ್ ಬ್ರಹ್ಮದತ್ತರ ಸಮ್ಮುಖದಲ್ಲಿ ಮೇಲ್ಶಾಂತಿ ಶಬರಿಮಲೆ ದೇವಾಲಯದ ಗರ್ಭಗೃಹದ ಬಾಗಿಲನ್ನು ತೆರೆಯಲಾಗುತ್ತದೆ. ಕಂಠಾರರ್ ರಾಜೀವರವರು ಕರ್ತವ್ಯ ಬಿಟ್ಟರೂ ಈ ವೇಳೆ ಉಪಸ್ಥಿತರಿರುತ್ತಾರೆ. ಪ್ರತಿ ವರ್ಷ ಶಬರಿಮಲೆಯಲ್ಲಿ ತಮಮನ್ ಮಠದ ಎರಡೂ ಕುಟುಂಬಗಳು ತಾಂತ್ರಿಕ ಹಕ್ಕುಗಳನ್ನು ಪರ್ಯಾಯವಾಗಿ ನಿರ್ವಹಿಸುವುದು ವಾಡಿಕೆ. ತ್ರಿಶೂರ್ನ ರಾಜೀವರ್ ಮತ್ತು ಬಿಂದು ದಂಪತಿಯ ಪುತ್ರನಾಗಿರುವ ಬ್ರಹ್ಮದತ್ತ ಅವರು ಕಾನೂನು ಸ್ನಾತಕೋತ್ತರ ಪದವೀಧರ. ಬೆಂಗಳೂರಿನ ಕ್ರೈಸ್ಟ್ ಕಾಲೇಜಿನಲ್ಲಿ ಬಿಬಿಎ ಮತ್ತು ಎಲ್ಎಲ್ಬಿಯನ್ನ ಇವರು ಮುಗಿಸಿದ್ದಾರೆ. ಕೊಟ್ಟಾಯಂ ಜಿಲ್ಲಾ ನ್ಯಾಯಾಲಯದಲ್ಲಿ ವಕೀಲರಾಗಿಯೂ ಇವರು ಪ್ರಾಕ್ಟೀಸ್ ಮಾಡಿದ್ದು, ಬೆಂಗಳೂರಿನ ಖಾಸಗಿ ಸಲಹಾ ಕಂಪನಿಯೊಂದರಲ್ಲಿ ಕಾನೂನು ವಿಶ್ಲೇಷಕರಾಗಿಯೂ ಕೆಲಸ ಮಾಡಿದ್ದರು. ನಂತರ ಸ್ಕಾಟ್ಲೆಂಡ್ನಲ್ಲಿ ಎಲ್ಎಲ್ಎಂ ಅಧ್ಯಯನಗೈದು ಹಿಂತಿರುಗಿದ ಬ್ರಹ್ಮದತ್ತ ಅವರು ಹೈದರಾಬಾದ್ನ ಕಂಪನಿಯೊಂದರಲ್ಲಿ ಕೆಲಸ ನಿರ್ವಹಿಸುತ್ತಿದ್ದರು. ವರ್ಷದ ಹಿಂದೆ ಕೆಲಸಕ್ಕೆ ರಾಜೀನಾಮೆ ನೀಡಿ ತಾಂತ್ರಿಕ ವಿಧಿವಿಧಾನಗಳತ್ತ ಮುಖ ಮಾಡಿದ್ದರು.